ದಯಾಮರಣ ಕೊಡಿ ಸ್ವಾಮಿ. ನಮ್ಮಲ್ಲಿ ಏನು ಗೋಮಾಳ ಜಮೀನನ್ನ ಏನಿವತ್ತು ಬಲಾಢ್ಯರು ಮತ್ತು ಅಲ್ಲಿರ್ತಕ್ಕಂಥ ದಲ್ಲಾಳಿಗಳು ಇದನ್ನ ಬೇರೆಯವರ ಹೆಸರಿಗೆ ಅದನ್ನ ಮಾಡಿಸ್ಕೊಳ್ಳಕ್ ಹೊರಟಿದ್ದಾರೆ. ಅಲ್ಲಿ ನಾವು ಸುಮಾರು ಚಿಕ್ಕಮಗಳೂರು ತಾಲೂಕು ನೇರಡಿ ಗ್ರಾಮ ಅಪ್ಲಿಕೇಶನ್ ಅನ್ನ ನಾವು ನಮ್ಮ ಅರ್ಜಿಗಳನ್ನ ಸುಮಾರು ಸಾತಿ ಬಾರಿ ಕೊಟ್ಟರು, ದಂಡಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಹಾಗೆ ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ದೀವಿ, ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಿಗೂ ಕೊಟ್ಟಿದ್ದೀವಿ. ಯಾರು ಇದನ್ನ ಗಮನಿಸಿದ್ದಾಗ ನಾವೇನ್ ಮಾಡ್ಬೇಕು? ನಮ್ಮ ದನಕರುಗಳನ್ನ ಎಲ್ಲಿ ಬಿಡ್ಬೇಕು? ಮೇವು ಎಲ್ಲಿ ತರೋದು ನಾವು? ಬೇರೆ ತೋಟದಲ್ಲಿ ಹೋಗಿ ತರಕ್ಕಾಗ್ತದ? ಬಿಡ್ತಾರ ನಮ್ಮನ್ನವರು?
ಇದಕ್ಕೆ ಉತ್ತರ ಹೇಳ್ಬೇಕು. ಇಲ್ಲ, ದಾರಿಯಲ್ಲಿ ಬಿಡ್ತೀವಿ ಅಂತ ಇಟ್ಕೊಳ್ಳಿ, ಹೆದ್ದಾರಿಯಲ್ಲಿ ಆದ್ರೂ ತಾವು ಬಿಡೋದಿಲ್ಲ. ಹೆದ್ದಾರಿಯಲ್ಲಿ ಬಿಟ್ರೆ ಕಾಡಿಗೆ ಬಿಡ್ತೀವಿ ಅಂತ ಇಟ್ಕೊಳ್ರಿ ಸ್ವಾಮಿ, ಕಾಡಲ್ಲಿ ನೀವು ದನ ಕರುಗಳನ್ನ ಹಿಡ್ಕೊಂಡ್ ಬರ್ಬಾರ್ದು ಅಂತ ಹೇಳಿ ಆದೇಶವನ್ನು ಹೊರಡಿಸ್ತೀರಿ. ಎಲ್ಲಿ ಮೇಯಿಸ್ಬೇಕು ನಮ್ಮ ದನ ಕರುಗಳನ್ನ? ಬಂದು ಹೇಳ್ಬೇಕು ನೀವೆಲ್ಲ. ಇವಾಗ ಹಾಲು ಕುಡಿತೀರಿ ನೀವು, ತುಪ್ಪ ತಿಂತೀರಿ, ಮೊಸರು ತಿಂತೀರಿ, ಎಲ್ಲ ಅದೇನ್ ಡೈರಿ ಪ್ರಾಡಕ್ಟ್ ಏನಿದೆ ಎಲ್ಲವೂ ತಿಂತೀರಿ ನೀವು. ನಿಮ್ ಮನೆ ಕಟ್ಟಿದಾಗ ನಿಮ್ ಗೃಹ ಪ್ರವೇಶಕ್ಕೂ ಈ ದನಗಳು ಬೇಕು ನಿಮ್ಗೆ. ಯಾಕೆ ನಿಮಗೇನ್ ಕಣ್ಣು ಕಾಣಿಸಲ್ವಾ? ನಿಮ್ಮ ಮನಸ್ಸಾಕ್ಷಿ ಇಲ್ವಾ? ನಿಮಗೇನಾದ್ರೂ ಒಂದು ಕರುಣೆ ಅನುಕಂಪಗಳಿಲ್ವಾ? ಸದ್ಯಕ್ಕೆ ಈ ಗೋಮಾತೆಗಳಿಗೆ ಒಂದು ಮೇವು ಕೊಡಬೇಕು ಅಂತ ಒಂದು ಪರಿಜ್ಞಾನ ಇಲ್ವಾ? ಅದಕ್ಕೆ ಮೀಸಲಾದ ಒಂದು ಪ್ರದೇಶವನ್ನು ನೇಮಿಸಿ ಅಂತ ಹೇಳಿ ಗೋಗರ್ದು ನಾವು ಎಷ್ಟು ಬಾರಿ ಅರ್ಜಿಗಳು ಕೊಟ್ಟರು ನೀವು ಗಮನ ತಗೋತಾ ಇಲ್ಲ. ಅದು ಒಂದೇ ಅಲ್ಲ, ಇವತ್ತಿನ ದಿವಸ ಕೆರೆ ಕುಂಟೆಗಳು ಮಾಯ ಆಗ್ತಾ ಇದ್ದಾವೆ. ನಾವು ಮನವಿ ಕೊಟ್ಟಿದ್ದೀವಿ, ಚೆಕ್ ಡ್ಯಾಮ್ಗಳು ನೋಡುದು ಕಿತ್ತು ಪಕ್ಕಕ್ಕೆ ಹಾಕಿ ನೆಲಸಮ ಮಾಡಿದ್ದಾರೆ. ಬನ್ನಿ ಸ್ವಾಮಿ ಜಿಲ್ಲಾಧಿಕಾರಿಗಳೇ, ಬನ್ನಿ ಸ್ವಾಮಿ ದಂಡಾಧಿಕಾರಿಗಳೇ, ನೋಡಿ ಜನಪ್ರತಿನಿಧಿಗಳೇ ಅಂತ ಹೇಳಿ ಹೇಳುದು ಕೂಡ ಕಣ್ಣು ಮುಚ್ಕೊಂಡು ಕೂತಿದ್ರಿ ನೀವೆಲ್ಲ. ಎಲ್ಲಿ ಎಲ್ಲಿ ಕುಡಿಬೇಕು? ನಾಳೆ ಒಂದು ಕೆರೆಯಿಂದ ಇನ್ನೊಂದು ಕೆರೆಗೆ ಲಿಂಕ್ ಆಗುವಂತ ಚಾನಲ್ಗಳನ್ನ ಮುಚ್ಚಾಕಿದರೆ ಎಲ್ಲಿ ಕೆರೆಗಳು ತುಂಬುತ್ತದೆ? ಶಾಶ್ವತವಾಗಿ ಏನು ಸರ್ ನೀರು ಪ್ರತಿಯೊಂದು ಇದು ಮಾಡ್ತೀವಿ ಅಂತೇಳಿ ಸುಮ್ಮನೆ ಸುಳ್ಳು ಆಶ್ವಾಸನೆಗಳು ಕೊಡ್ತದೆ ಸರ್ಕಾರ. ಸರ್ಕಾರ ಯಾರು ಏನ್ ಮಾಡ್ತಾ ಇದೆ? ನಿಮ್ಮನ್ನೆಲ್ಲ ಕೂಡಿಸಿರೋದೇನಕ್ಕೆ ಸರ್ಕಾರ? ಇಂಥವನ್ನೆಲ್ಲ ಗಮನಿಸಿ, ಇಂಥವನ್ನೆಲ್ಲ ಇದು ಮಾಡಿ ಅದಕ್ಕೆ ನ್ಯಾಯ ಕೊಡ್ಬೇಕಂತ ಜವಾಬ್ದಾರಿ ಯಾರ್ದು? ಒಬ್ಬ ತಾಲೂಕು ದಂಡಾಧಿಕಾರಿಗಳಿಗೂ, ಇಲ್ಲ ಅಂದ್ರೆ ಜಿಲ್ಲಾಧಿಕಾರಿಗಳಿಗೂ. ನೀವೆಲ್ಲ ಸುಮ್ಮನೆ ನಿಮ್ಗೆ ಸರ್ಕಾರದಿಂದ ಒಂದು ಒಳ್ಳೆ ಗಾಡಿ ಕೊಟ್ಟಿದ್ದೀವಿ, ಮತ್ತೆ ಒಳ್ಳೆ ಸಂಬಳ ಕೊಡ್ತಾ ಇದೆ. ಯಾರ್ ದುಡ್ಡು ಅನ್ಕೊಂಡಿದ್ದೀರಿ ರೀ ಸ್ವಾಮಿ ನಿಮ್ದು? ಯಾರ್ದದು ದುಡ್ಡು? ನಮ್ಮದು, ರೈತರ ದುಡ್ಡು. ನಿಮ್ಮನ್ನೇನಕ್ಕಿಟ್ಟಿರೋದು? ರೈತ ಎಲ್ಲ ನೋಡ್ಕೊಳ್ಳೋಕೋಸ್ಕರ, ಜಿಲ್ಲೆ ನೋಡ್ಕೊಳ್ಳೋಕೋಸ್ಕರ, ತಾಲೂಕು ನೋಡ್ಕೊಳ್ಳೋಕೋಸ್ಕರ. ಏನ್ ಮಾಡ್ತಾ ಇದ್ದೀರಿ ನೀವು? ಬರೀ ಬಂಡವಾಳಶಾಹಿಗಳಿಂದ ಓಡ್ತೀರಿ, ಜನಪ್ರತಿನಿಧಿಗಳಿಂದ ಓಡ್ತೀರಿ. ಇದನ್ನೆಲ್ಲ ಅರ್ಥಕೊಂಡು ಇನ್ನು ಮುಂದೆ ನಿಮ್ಮ ಎಲ್ಲಾ ಜಿಲ್ಲೆಗಳು, ಇದು ಒಂದು ಜಿಲ್ಲೆ ಅಲ್ಲ, ಕರ್ನಾಟಕದ ಎಲ್ಲಾ ಜಿಲ್ಲೆ ಭಾಗಗಳಿಗೂ ಇದೇ ಸಮಸ್ಯೆ ಇದೆ. ಈ ಸಮಸ್ಯೆಯನ್ನ ರಾಜ್ಯಪಾಲರಿಗೆ ಗಮನಕ್ಕೆ ತರಕ್ಕೋಸ್ಕರವೇ ಈ ಪಾದಯಾತ್ರೆ, ಈ ಗೋಮಾತೆಯ ಒಂದು ಋಣವನ್ನ ನಾವು ತೀರಿಸೋ ಒಂದು ಉದ್ದೇಶದಿಂದ ಪಾದಯಾತ್ರೆ ಮುಖಾಂತರ ರಾಜ್ಯಪಾಲರಿಗೆ ಹೋಗ್ತಾ ಇದ್ದೀವಿ. ನಮ್ಮ ದನಗಳಿಗೆ ದಯಾಮರಣ ಕೊಡಿ ಸ್ವಾಮಿ ಅಂತೇಳಿ. ಆಯ್ತು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಮಹಿಳೆಯರಿಗೆ, ರೈತ ಮಕ್ಕಳಿಗೆ, ಗೋ ಮಾತೆಗೆ.
ಬೆಂಗಳೂರಿಗೆ ಹೋಗ್ತಾ ಇದೀವಿ, ಅದರಲ್ಲೂ ಜನ ಜನವರಿಗಳ ಜೊತೆಲಿ. ಯಾಕಪ್ಪ ಅಂದ್ರೆ ಉದ್ದೇಶ ಅಂದ್ರೆ, ಈಗಾಗಲೇ ಸರ್ಕಾರಗಳು ಮತ್ತೆ ಅಧಿಕಾರಿಗಳು ಗೋಮಾಳನ, ಗುಂಡುತೋಪನ, ಕೆರೆ ಕಟ್ಟೆಗಳನ್ನ ಯಾರು ಬೇಕಾದ್ರೂ ಪ್ರಭಾವಿ ವ್ಯಕ್ತಿಗೆ ಮಂಜೂರು ಮಾಡಿದ್ದಾರೆ. ಸರ್ಕಾರ ಆದೇಶ, ಹೈಕೋರ್ಟ್ ಆದೇಶ ಇದ್ರೂ ಸತ್ತ ಇವತ್ತು ಎಲ್ಲರೂ ಖಾತೆ ಮಾಡಿ ಬಿಸಾಕಿದ್ದಾರೆ. ಇನ್ನು ದನಗಳು ಯಾವ ಗೋಮಾಳದಲ್ಲಿ ಮೇಯಿಸೋದು, ಕೆರೆ ಕೊಟ್ಟಿಗಳೆಲ್ಲ ನೀರಲ್ಲಿ ಕುಡಿಸೋದು, ದನಕರುಗಳ ಗತಿಯೇನಿನ್ನ? ಯಾರು ಗೋಮಾಳನ, ಗುಂಟೋಪನ, ಕೆರೆ ಕಟ್ಟನ್ನ ಯಾರು ಒತ್ತುವರಿ ಮಾಡಿ ಮಂಜೂರು ಮಾಡಿದ್ದಾರೆ, ಆ ಅಧಿಕಾರಿಗಳು ಅಮಾನತಾಗಬೇಕು. ಮತ್ತೆ ಸರ್ಕಾರ ತಕ್ಷಣಕ್ಕೆ ವಾಪಸ್ ಮಾಡಿ ಗೋಮಾಳನ್ನ ದನಕ್ಕೆ ಮರಕ್ಕೆ ಜಾಗ ಸೀಮಿತಕ್ಕೆ ಬಿಡಬೇಕು, ಕೆರೆ ಕಟ್ಟೆಗಳನ್ನ ಬಿಡಬೇಕು. ದನಕರುಗಳನ್ನ ನಮ್ಮ ಕೈಲಿ ಸಾಕಕ್ಕಾಗ್ತದೆ, ಸಾಯಿಸಕ್ಕೂ ಆಗ್ತದೆ. ಇನ್ನು ಒಂದೇ ಒಂದು ಉಳಿದಿರೋದು, ನಾವು ಸರ್ಕಾರಕ್ಕೆ ಮತ್ತೆ ರಾಜ್ಯಪಾಲರಿಗೆ ದಯಾ ಮರಣ ಕೊಡ್ರಿ ದನಗಳಿಗೆ ಅಂತ ಹೋಗ್ತಾ ಇದೀವಿ ನಾವು. ಇದು ಹುಡುಗಾಟದ ಆಟ ಅಲ್ಲ ಇದು. ಯಾಕೆಂದ್ರೆ ದನ ಕರುಗಳನ್ನ ನಮ್ಗೆ ಸಾಯಿಸಕ್ಕಾಗಲ್ಲ, ನಾವು ಅದನ್ನ ಉಳಿಸ್ಕೊಳ್ಳಕ್ಕೂ ಆಗಲ್ಲ. ಈಗಾಗಲೇ ಉಳಿಸಿ ಹಾಲು ಕುಡಿಸ್ತಾ ಇದೀವಿ, ಮೊಸರು ಬೆಣ್ಣೆ ತಿನ್ನಿಸ್ತಾ ಇದೀವಿ, ಅದ್ರ ಗೋಮಾತನ ಪವಿತ್ರವಾಗಿ ಮಾಡ್ಕೊತಾ ಇದೀವಿ, ಆ ಸಂಗ್ಲಿನ ಪವಿತ್ರವಾಗಿ ಮಾಡ್ಕೊತಾ ಇದೀವಿ. ಅಂತದ್ದೇ ಇವತ್ತು ಈ ಭೂಕಳ್ಳರು ಅಧಿಕಾರಿಗಳು ಏನು ಖಾತೆ ಮಾಡಿ ಬಿಸಾಕಿದ್ದಾರೆ, ಗುಂಟೋಪ್ ಇರ್ಬೋದು, ಗೋಮಾಳ ಇರ್ಬೋದು, ಕೆರೆ ಕಟ್ಟಾರ, ಅವ್ರ ಮೇಲೆ ಕಾನೂನು ಇನ್ನೂವರೆಗೂ ಅವ್ರ ಮೇಲೆ ಆಕ್ಷನ್ ತಳಕ್ಕಾಗಿಲ್ಲ. ಅದರಿಂದ ದನಗಳನ್ನ ಸೀಮಿತ ಹೊಡ್ಕೊಂಡು ನಾವು ಚಿಕ್ಕಮಗಳೂರಿಂದ ಬೆಂಗಳೂರು ರಾಜ್ಯಪಾಲರಿಗೆ 20ನೇ ತಾರೀಕು 19ಕ್ಕೆ ನಾವು ಬೆಂಗಳೂರು ಸೇರ್ತೀವಿ. 20ಕ್ಕೆ ರಾಜ್ಯಪಾಲರ ಭವನಕ್ಕೆ ಹೋಗಿ ಈ ದನಗಳು ಅವ್ರಿಗೆ ಕೊಟ್ಟು ದಯಮನ್ನ ಮಾಡ್ರಿ ಅಂತ ಹೇಳಕ್ಕೆ ಈ ರಾಜ್ಯದಿಂದ ಉದ್ದಕ್ಕೂ ಹೋಗ್ತಾ ಇದೆ. ಇವತ್ತು DC ಅವರು ಅವ್ರ ಪರವಾಗಿ ಯಾರು ಬಂದು ಮೆಮೊರಂಡ ಇಸ್ಕೊಂಡ್ರೆ ನಮ್ದೇನು ಅಭ್ಯಂತರ ಇಲ್ಲ. ಈಸ್ಕೊಳ್ಳಿಲ್ವಂದ್ರೆ ಇಲ್ಲೂ ಸತ್ತ ಗೋಮಾಳ, ಗುಂಟೋಪು ಇವ್ರದ್ದು ಪಾಲೆ ಐತೆ ಅಂತ ನಾವೆಲ್ಲ ಹೇಳ್ಬೇಕಾಗುತ್ತೆ. ಎಚ್ಚರಿಕೆ ಕೊಡ್ತಾ ನಾವು ರಾಜ್ಯಪಾಲರಿಗೆ ಹೋಗ್ತಾ ಇದ್ದೀವಿ. ಇನ್ನು 3 ದಿವಸ ಆಗುತ್ತೆ, ಹೋಗ್ತೀನಿ, ಅಡ್ಡೇನಿಲ್ಲ. ಎಷ್ಟೇ ಮಳೆ ಬರಲಿ, ಎಷ್ಟೇ ಬರಲಿ, ಇಡೀ ರಾಜ್ಯದ ಜನ ಬರ್ತಾರೆ ಅಂತಂದ್ರೆ ಈ ದನಕರುಗಳಿಗೋಸ್ಕರ. ಈ ದನಕರುಗಳ ರಾಜ್ಯದಲ್ಲಿ ಮಾಯ ಆಯ್ತವೆ ಅಂದ್ರೆ ಇನ್ಮೇಲೆ ನಾವು ಸುಮ್ಮನೆ ಕೂರಕ್ಕಾಗಲ್ಲ. ಅದರಿಂದ ರಾಜ್ಯಪಾಲರಿಗೆ ದಯಮಾನ ಕೊಡಕ್ಕೆ ನಾವು ಹೋಗ್ತಾ ಇದ್ದೀವಿ. ಇವತ್ತಲ್ಲೇ 3 ದಿವಸ ಪಾದಯಾತ್ರೆ ಸಾಗಿದೆ. ಇವತ್ತು ಚನ್ನರಾಯಪಟ್ಟಣ ಹಾಲ್ಟ್ ಆಗುತ್ತೆ, ನಾಳೆ ಅಲ್ಲಿಂದ ಬೆಳ್ಳು ಕ್ರಾಸ್, ನಾಡಿದ್ದು ಕುಣಗಲ್, ಆಚೆ ನಡೆದು ಸೋಲೂರು, ಆಚೆ ನಡೆದು ನೆಲಮಂಗಲ. 20ನೇ ತಾರೀಕಿಗೆ ರಾಜ್ಯಪಾಲರನ್ನ ಮನೆಗೆ, ರಾಜ್ಯಪಾಲರ ಭವನಕ್ಕೆ ನಾವು ದಯಮಾನ ಕೊಡಿ ಅಂತ ಈ ದನಗಳನ್ನ ಸಮತನ ಪಾದಯಾತ್ರೆನ ಹೋಗ್ತಾ ಇದೀವಿ. ಈ ದನಗಳಿಗೆ, ಹೋರಾಟಗಾರರಿಗೆ, ಈ ರೈತ ಸಂಘಕ್ಕೆ ಜಯವಾಗ್ಲಿ ಅಂತ ಹೇಳ್ತಾ, ಈ ಬಸ್ಟ್ ಕಳ್ಳರಿಗೆ ಇವ್ರಿಗೆಲ್ಲ ಅಮಾನತಾಗಂಟ, ಕೆರೆ ಕಟ್ಟೆ ಉಳ್ಸಗಂಟ, ಗುಂಟ ಉಳ್ಸಗಂಟ ನಮ್ಮ ಹೋರಾಟ ಇಲ್ಲಿವರೆಗೂ ಸಾಗುತ್ತೆ, ನಿರಂತರವಾಗಿರುತ್ತೆ. ಈ ರಾಜ್ಯದುದ್ದಕ್ಕೂ ಎಲ್ಲ ರಾಜ್ಯದ ಜನ ಬೆಂಗಳೂರಿಗೆ ಬಂದು ಸೇರ್ತಾರೆ. ಇವತ್ತು ದನಕರುಗಳಿಗೆ ಜಯವಾಗಲಿ.
ಏನಿವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇವತ್ತೇನು ದನ ಕರಗಳನ್ನೇ ಇಟ್ಕೊಂಡು ನಾವು ರಾಜ್ಯ ಭವನಕ್ಕೆ ರಾಜ್ಯಪಾಲರನ್ನ ಭೇಟಿ ಮಾಡಿಕೊಟ್ಟಿದ್ದೀವಿ. ಕಾರಣ ಏನು ಅಂತಂದ್ರೆ, ನಿರಡಿ ಗ್ರಾಮದಲ್ಲಿ 30 ಎಕರೆ 25 ಒಂದು, ಮತ್ತೆ ಇನ್ನ 4 ಎಕರೆ ಬೇರೆ ಒಂದು ಸರ್ವೆ ನಂಬರ್ ಅನ್ನ ಗೋಮಾಳ ಅಂತ ಇರ್ತಕ್ಕಂಥ ಜಮೀನನ್ನ ಯಾರೋ ಒಬ್ಬ ಖಾಸಗಿ ವ್ಯಕ್ತಿಗೆ ಮತ್ತೆ ಬಲಾಢ್ಯನಿಗೆ ಏನು ಜಿಲ್ಲಾಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು ಇವತ್ತು ಅವನ ಹೆಸರಿಗೆ ಮಾಡಕ್ ಹೊನ್ನಾರ ಹೊರಟಿದೆ. ಇವತ್ತು ಅದರ ವಿರುದ್ಧವಾಗಿ ನಾವು ಎಷ್ಟೇ ಸತಿ ಮನವಿ ಮಾಡಿದ್ರು ಕೂಡ ಯಾರು ಗಮನ ಕೊಡದೆ ಈ ಒಂದು ಹೋರಾಟಕ್ಕೆ ಯಾರಿಗಪ್ಪ ಕೊಡ್ಬೇಕು, ಸರ್ಕಾರ ಕೊಟ್ಟಾಯ್ತು. ಈಗ ರಾಜ್ಯಪಾಲರಿಗೆ ಒಂದು ಮನವಿ ಕೊಟ್ಟು ನಾವು ಒಂದು ಪಾದಯಾತ್ರೆ ಮುಖಾಂತರ ಗೋವುಗಳಿಗೆ ಮೇವಿಲ್ಲ, ಅದನ್ನ ಇಟ್ಕೊಳ್ಳಕ್ಕೂ ಉಪವಾಸ ಇರ್ತಕ್ಕಂಥ ಮೇವಿಲ್ದಿರೋ ಉಪವಾಸ ಇರ್ತಕ್ಕಂಥ ದನಗಳನ್ನ ನಾವು ನೋಡಕ್ ಆಗ್ತಿಲ್ಲ, ಅದನ್ನ ಏನಾನ ಮಾಡ್ಬೇಕು ಅಂತ ಅದನ್ನೆಲ್ಲ ನಾವು ಮಾಡ್ಬೇಕು ಅಂದ್ರೆ ನಮಗೂ ಮನಸ್ಸಿಲ್ಲ. ರಾಜ್ಯಪಾಲರೇ, ಒಂದ್ ಕೆಲಸ ಮಾಡಿ, ಈ ದನಗಳಿಗೆ ಇಚ್ಛಾ ಮರಣವನ್ನು ಕೊಟ್ಬಿಡಿ, ನೀವು ಒಂದು ಆದೇಶ ಹೊರಡಿಸ್ಬಿಡಿ, ನಾವು ಇಲ್ಲೇ ಒಂದು ಪಾದಯಾತ್ರೆ ಬಿಟ್ಬಿಟ್ಟು ಹೊರಟೋಗ್ತೀವಿ ಅಂತೇಳಿ ಒಂದು ಮನವಿ ಕೊಟ್ಟೋಗ್ತೀವಿ. ಇದು ಒಂದೇ ಅಲ್ಲ, ಇದು ಗೋಮಾಳದ್ದು ಒಂದಲ್ಲ. ಇವತ್ತಿನ ದಿವಸ ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಇವತ್ತು ರಾಜಕಾಲುವೆ, ಬಂಡಿಜಾಡುಗಳು, ಚೆಕ್ ಡ್ಯಾಮ್ಗಳು ಪ್ರತಿಯೊಂದು ಕುಂಠಿತದಲ್ಲಿದೆ. ಅದನ್ನೆಲ್ಲ ಒತ್ತುವರಿ ಮಾಡ್ಕೊತಾ ಹೋಗ್ತಾ ಇದೆ ಇವತ್ತಿನ ದಿವಸ. ಆ ಒತ್ತುವರಿ ಮಾಡ್ಕೊತಕ್ಕ ಮೆಮೊರಾಂಡಮ್ಗಳು ಪ್ರತಿಯೊಂದು ಜಿಲ್ಲೆಯಲ್ಲಿ ಇರ್ತಕ್ಕಂಥ ದಾಖಲಾತಿಗಳನ್ನು ನಮ್ಮ ಹತ್ರ ಇದ್ದಾವೆ. ಇದನ್ನ ಯಾವುದೂ ಸರ್ಕಾರ ಗಮನಿಸದೆ ಇವತ್ತು ಅವರ ಎಲ್ಲ ಒಂದು ಬಲಾಢ್ಯರಿಗೆ ಹೊರತು ಮಾಡ್ಕೊಂಡು ಕುತ್ಕೊಂಡಿದೆ. ಇವತ್ತಿನ ದಿವಸದಲ್ಲಿ ಯಾವ್ದು ಕ್ರಮ ತಗೊಳ್ದೆ ಒಂದು ಚೆಕ್ ಡ್ಯಾಮ್ ಹೊಡಿತಾರೆ ಅಂತಂದ್ರೆ ಅದು ಒಂದು ಅಫೆನ್ಸ್, ಕ್ರಿಮಿನಲ್. ಇವತ್ತು ಕ್ರಿಮಿನಲ್ ಮಾಡಿರೋರ್ನು ಕೂಡ ಏನೂ ಮಾಡ್ತಿಲ್ಲ. ಇವತ್ತಿನ ದಿವಸ ಹುಲಿ ಉಗುರು ಹುಡ್ಕೊಂಡು ಹೋಗ್ತೀರಿ ನೀವು, ಮತ್ತೆ ಇನ್ನೊಂದೆಲ್ಲೋ ಕಡೆ ಗುಂಡಿ ಹೊಡೆಯಕ್ ಹೋಗ್ತೀರಿ ನೀವು. ಇಲ್ಲಿ ದನ ಕರುಗಳು ಒಂದು ಗೋಮಾಳಕ್ಕೆ ನಾವು ಹೋರಾಟ ಮಾಡ್ಕೊಂಡು ನಮ್ಮನ್ನ ಗಮನ ಕೊಡ್ತಾ ಇಲ್ಲ, ಮತ್ತೆ ಚೆಕ್ ಡ್ಯಾಮ್ಗಳ ಕಡೆ ಗಮನ ಕೊಡ್ತಿಲ್ಲ, ರಾಜಕಾಲುವೆಗಳ ಬಗ್ಗೆ ಚೆಕ್ ಕೊಡ್ತಾ ಇಲ್ಲ. ಇವತ್ತು ದನ ಕರುಗಳು ಇರೋದ್ರಿಂದ ಇವತ್ತು ದೇಶಕ್ಕೆ ಹಾಲು, ಇವತ್ತು ಬೆಂಗಳೂರು ಜನ, ನಮ್ಮ ಹಾಸನದಲ್ಲೂ ಕೂಡ ಅಷ್ಟೇ, ಎಲ್ಲಾ ಕಡೆ ಭಾಗದಲ್ಲಿ ಇವತ್ತು ದನ ಕರುಗಳಿಂದ ಹಾಲು ಕುಡಿತಾ ಇರ್ತದ್ದು. ಹಾಲು ಅಂತಂದ್ರೆ ಅಮೃತ ಅಂತ ಹೇಳ್ತೀವಿ ಇವತ್ತು. ಅದನ್ನೇ ಕಿತ್ಕೊಳ್ಳೋ ಮಟ್ಟಕ್ಕೆ ಕೊಟ್ಟಿದೆ ಇವತ್ತು ಸರ್ಕಾರ. ಈಗ ಈ ಒಂದು ವಿಚಾರಗಳನ್ನ ಇಟ್ಕೊಂಡು ನಾವೆಲ್ಲ ನೆರಡಿ ಗ್ರಾಮದಿಂದ ಚಿಕ್ಕಮಗಳೂರು ಜಿಲ್ಲೆ, ಚಿಕ್ಕಮಗಳೂರು ತಾಲೂಕು, ಇಲ್ಲಿಂದ ಬೆಂಗಳೂರಿಗೆ ರಾಜಭವನಕ್ಕೆ ಪಾದಯಾತ್ರೆ ಹೊರಟಿದ್ದೀವಿ. ಈ ಪಾದಯಾತ್ರೆಯಲ್ಲಿ ಎಲ್ಲರೂ ನಾವು ರೈತರು, ನಾವು ಗೆಲ್ಲೋ ತನಕ ಈ ಪಾದಯಾತ್ರೆ ನಾವು ಬಿಡೋದಿಲ್ಲ. ಈ ಗೆಲ್ಲಿ ಅವರ ಆಶ್ವಾಸನೆ ಕೊಟ್ಟು ನಮಗೆ ಒಂದು ಭರವಸೆ ಕೊಡೋ ತನಕ ನಾವು ಈ ಪ್ರತಿಭಟನೆ ನಾವು ಬಿಡೋದಿಲ್ಲ ಅಂತ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೀವಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಮಕ್ಕಳಿಗೆ, ರೈತನಿಗೆ, ಅನ್ನದಾತನಿಗೆ.